ಹಾಯ್, ಹಲೋ, ನಮಸ್ತೆ friends, welcome back to Shashi Malenaadu channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶಶಿ. ನಾವಿವತ್ತು ಒಂದೊಳ್ಳೆ ಸುಂದರ ಪ್ರದೇಶಕ್ಕೆ ಹೋಗಿದ್ದೀವಿ ಫ್ರೆಂಡ್ಸ್. ನಾವು ಮಕ್ಕಳನ್ನು ಕರ್ಕೊಂಡು, ನಮ್ಮ ಸ್ಕೂಲ್ ಮಕ್ಕಳನ್ನು ಕರ್ಕೊಂಡ್ಬಿಟ್ಟು ಹೊರ ಸಂಚಾರ ಹೋಗಿದ್ವಿ. ಹೊರನಾಡು ಕಳಸ ಮಧ್ಯ ದಾರಿಮನೆ ಅಂತ. ಅದಕ್ಕೆ ದಾರಿಮನೆಯಿಂದ 1.5 ಕಿಲೋಮೀಟರ್ ಸ್ವಲ್ಪ ಒಳಗೆ ಹೋಗಬೇಕು, ಅಡ್ಕೋಡು ಅಂತ ಹಳ್ಳಿ. ಇಲ್ಲಿ ಹಳ್ಳಿ ಮನೆ ಇದೆ. 100 ವರ್ಷದ ಹಿಂದಿನ ಕಾಲದ ಹಳ್ಳಿ ಮನೆ. ಈ ಹಳ್ಳಿ ಮನೆ ನೀವು ಕೆಲವರಿಗೆ ಗೊತ್ತಿರ್ಬೋದು, ಹಳ್ಳಿ ಮನೆ ಪ್ರಾಡಕ್ಟ್ಸ್ ಅಂತ. ನಾವಿವತ್ತು ಆ ಹಳ್ಳಿ ಮನೆಗೆ ಮಕ್ಕಳನ್ನು ಕರ್ಕೊಂಡ್ಬಿಟ್ಟು ಹೊರ ಸಂಚಾರ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಮಕ್ಕಳು ತುಂಬ ಖುಷಿಯಿಂದ ಹೋಗ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಹೇಗೆ ಹೋಗ್ತಾ ಇದ್ದಾರೆ ಅಂತ. ಈ ಹಳ್ಳಿ ಮನೆಗೆ ಸುಮಾರು 100 ವರ್ಷನೂ ಜಾಸ್ತಿ ಆಗಿದೆ. ಅಂದಾಜು 100 ವರ್ಷ ಹೇಳ್ಬೋದು ಫ್ರೆಂಡ್ಸ್. ಇಲ್ಲಿಗೆ ನಾವು ಹಳ್ಳಿ ಮನೆಗೆ ಬಂದ್ವಿ ಈಗ. ಇಲ್ಲಿ ರೀತಿ ಇಲ್ಲಿ ದೈವದ ಮನೆ ಇದೆ, ಅದಕ್ಕೆ ಮಕ್ಕಳು ನಮಸ್ಕಾರ ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಇದೆ ಹಳ್ಳಿ ಮನೆ. ಜೈನ ಸಮುದಾಯದವರ ಒಂದು ಮನೆ ಇದು. ಹೆಗ್ಗಡೆಯವರ ಮನೆ ಇದು. ಇದೆ ಹಳ್ಳಿ ಮನೆ. ಇದು ತುಂಬ ಹಳೆಯದಾದ ಮನೆ. ಇಲ್ಲಿ ಹಳ್ಳಿ ಮನೆಯವ್ರದ್ದು ಅಂಗಡಿ ಸಹ ಇದೆ. ನಾವೀಗ ಮನೆಗೆ ಬಂದ್ವಿ. ಮರದಿಂದ ಮಾಡಿರುವಂಥ ನೋಡಿ ಫ್ರೆಂಡ್ಸ್, ಕಂಬಗಳು, ಚೇರು, ಪೀಠೋಪಕರಣಗಳೆಲ್ಲ ಎಷ್ಟಕ್ಕೊಂದಿದ್ದಾವೆ. ಫುಲ್ಲು ಮರದಿಂದ ಮಾಡಿರೋದು. ಇದು ಮುಚ್ಚಿಗೆ ಮನೆ, ಹಂಚಿನ ಮನೆ ಆಗಿಬಿಟ್ಟು ಮುಚ್ಚಿಗೆ ಮನೆ, ಮರದ ಮುಚ್ಚಿಗೆ ಮಾಡಿದ್ದಾರೆ. ನೋಡಿ, ಇವರು ಆ ಮನೆಯ ಅಮ್ಮ ಇದ್ದಾರೆ ಈಗ. ಈಗ ಇವರ ನೇತೃತ್ವದಲ್ಲಿ ನಡೀತಿದೆ ಅಂಗಡಿ ಎಲ್ಲ, ಹಳ್ಳಿ ಮನೆ ಪ್ರಾಡಕ್ಟ್ಸ್ ಎಲ್ಲ ಎ.ವಿ. ಹೆಗ್ಗಡೆಯವರ ನೇತೃತ್ವದಲ್ಲಿ. ಇಲ್ಲಿ ನೋಡಿ, ಅವರ ದೈವದ ಗುಡಿ ಸಹ ಇದೆ. ಜೈನ ಮನೆತನದವರ ಆಗಿದ್ದರಿಂದ ಇದ್ದವರ ಬಸದಿ. ಚಾಮುಂಡೇಶ್ವರಿ ಅಮ್ಮನವರ ದೈವದ ಗುಡಿ ಇದು. ಇಲ್ಲಿ ಪ್ರತಿ ತಿಂಗಳು ಅಮಾವಾಸ್ಯೆ ದಿನ ಪೂಜೆ ನೆರವೇರುತ್ತದೆ. ಹೇಗಿದೆ ಅಲ್ವಾ ಫ್ರೆಂಡ್ಸ್ ಮನೆ.
ಇವರ ಕಾಲದಿಂದಲೂ ಈ ಮನೆ ಇದ್ದಿದ್ದು. ಈಗ ಇವರ ನೇತೃತ್ವದಲ್ಲಿ ಹಳ್ಳಿ ಮನೆ ಪ್ರಾಡಕ್ಟ್ಸ್ ಎಲ್ಲ ಇದ್ದಾವೆ. ಇಲ್ಲೆಲ್ಲ ಮಸಾಲೆ ಪದಾರ್ಥ ಎಲ್ಲ ರೆಡಿ ಮಾಡ್ತಾರೆ. ಸಾಂಬಾರು ಪುಡಿ, ರಸಂ ಪುಡಿ, ಗರಂ ಮಸಾಲ ಪುಡಿ, ಪುಳಿಯೋಗರೆ ಪುಡಿ, ಉಪ್ಪಿನಕಾಯಿ, ತುಂಬ ಥರದ ವೆರೈಟಿ ಇದೆ. ಹಪ್ಪಳ, ಸಂಡಿಗೆ, ಮಜ್ಜಿಗೆ ಮೆಣಸು ಎಲ್ಲನೂ ಸಹ ಇವರ ಅಂಗಡಿಯಲ್ಲಿ ಸಿಗುತ್ತದೆ ಫ್ರೆಂಡ್ಸ್. ಆದರೆ ಇನ್ನೊಂದು ವಿಶೇಷ ಏನಂದರೆ, ಈ ಹಳ್ಳಿ ಮನೆಗೆ ವೀಕ್ಷಣೆಗೆ ಬಂದವರು ಹಳ್ಳಿ ಮನೆ ಲಿಂಬು ಶರ್ಬತ್ ಕುಡಿಯದೆ ಯಾರೂ ಮಿಸ್ ಮಾಡ್ಕೋಬೇಡಿ. ಇಲ್ಲಿಗೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಮನೆಯ ಸ್ಪೆಷಲ್ ಅದು. ಎಷ್ಟು ದೊಡ್ಡ ಮನೆ, ಎಷ್ಟು ವಿಶಾಲವಾದ ಪ್ರದೇಶ ಇದೆ ನೋಡಿ ಫ್ರೆಂಡ್ಸ್. ನೀವು ಹೊರನಾಡು ಟೆಂಪಲ್ಗೆ ಏನಾದರೂ ಬಂದರೆ, ಹೊರನಾಡು ಟೆಂಪಲಿಂದ ರಿಟರ್ನ್ ಬರುವಾಗ ದಾರಿ ಮನೆ ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಹಳ್ಳಿ ಮನೆ ಅಂತ. ಅಲ್ಲಿಗೆ ಯಾರೂ ಬರೋದು ಮಿಸ್ ಮಾಡ್ಕೋಬೇಡಿ. ದೈನಂದಿನ ಇದು ಅಮಾವಾಸ್ಯೆ ಪೂಜೆಯ ವಿವರ ಇಲ್ಲಿದೆ. ಇವರು ಹೆಗ್ಗಡೆಯವರು ನೋಡಿ ಫ್ರೆಂಡ್ಸ್, ಅಮ್ಮನವರು. ಆನಂತರ ಫ್ರೆಂಡ್ಸ್, ಇಲ್ಲೊಂದು ಹಳ್ಳಿ ಮನೆಯವರದ್ದು ಫಾಲ್ಸ್ ಇದೆ. ಅವ್ರ ತೋಟದ ಒಳಗಡೆನೇ ಒಂದು ಫಾಲ್ಸ್ ಇದೆ. ಮಕ್ಕಳನ್ನು ಕರ್ಕೊಂಡ್ಬಿಟ್ಟು ನಾವು ಅಲ್ಲಿಗೆ ಹೋದ್ವಿ. ಮಕ್ಕಳು ತುಂಬ ಇಲ್ಲಿ ಎಂಜಾಯ್ ಮಾಡಿದರು. ಬನ್ನಿ ಫ್ರೆಂಡ್ಸ್, ಫಾಲ್ಸ್ ಹೇಗಿದೆ ಅಂತ ನೀವು ಸಹ ನೋಡಿ. ಮಕ್ಕಳು ತುಂಬ ಖುಷಿಯಿಂದ ಫಾಲ್ಸ್ ಅಂದ ಕೂಡಲೇ ಕೇಳಬೇಕಾ, ಮಕ್ಕಳಿಗೊಂದು ಖುಷಿಯೋ ಖುಷಿ. ತುಂಬ ಖುಷಿಯಿಂದ ಉತ್ಸಾಹಕರಾಗಿ ಹೋಗ್ತಾ ಇದ್ದಾರೆ ಮಕ್ಕಳು ಫಾಲ್ಸ್ ನೋಡಲಿಕ್ಕೆ.
ಈ ಫಾಲ್ಸಿಗೆ ಹಳ್ಳಿ ಮನೆಯವರ ಅಂಗಡಿಯಿಂದ ಒಂದು 5 ಮಿನಿಟ್ಸ್ ದಾರಿ ಅಷ್ಟೇ. ಫೈನಲಿ ನಾವು ಫಾಲ್ಸ್ ಹತ್ರ ಬಂದುಬಿಟ್ವಿ. ಕಲ್ ಮೇಲೆ ಈ ಥರ ಎಲ್ಲ ಡ್ರಾಯಿಂಗ್ ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಳ್ಳಿ ಮನೆ ಫಾಲ್ಸ್ ಹೇಗಿದೆ ಅಂತ ನೋಡಿ. ಇದು ಹಳ್ಳಿ ಮನೆ ಅವ್ರದ್ದು ಶಾಪ್ ಇದು. ಕಳಸದಲ್ಲೂ ಸಹ ಇವರ ಶಾಪ್ ಇದೆ. ಸುಮಾರು ಜನ ಟೂರಿಸ್ಟು ಹೊರನಾಡಿಗೆ ಬಂದವರೆಲ್ಲ ಈ ಹಳ್ಳಿ ಮನೆಗೆ ಭೇಟಿಯಾಗದೆ ಹೋಗದೆ ಇರೋದಿಲ್ಲ. ಸಾಧಾರಣವಾಗಿ ಎಲ್ಲರೂ ಇಲ್ಲೊಮ್ಮೆ ಭೇಟಿಯಾಗಿ ಹಳ್ಳಿ ಮನೆ ವೀಕ್ಷಣೆ ಮಾಡಿ ಹಾಗೆ ಫಾಲ್ಸ್ ಸಹ ಆಟಾಡ್ಕೊಂಡು ಹೋಗ್ತಾರೆ. ಇವತ್ತು ಸ್ವಲ್ಪ ಕಡಿಮೆ ಇದ್ದರು ಟೂರಿಸ್ಟು. ಈ ನೀರು ಫಾಲ್ಸಿನ ವಾಟರ್ ಅಂತೂ ಫ್ರಿಜ್ ವಾಟರ್ ಆಗಿ ಕೋಲ್ಡ್ ಆಗಿದೆ. ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೀರು ಇವಾಗ ಸ್ವಲ್ಪ ಕಡಿಮೆ ಇದೆ, ಮಳೆಗಾಲದಲ್ಲಿ ಸ್ವಲ್ಪ ನೀರಿರುತ್ತೆ, ಫಾಲ್ಸ್ ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಬೇಸಿಗೆಗೆ ನೀರು ಕಡಿಮೆ ಆಗ್ತಾ ಬಂದಿದೆ ಫ್ರೆಂಡ್ಸ್. ಮೇಲೆ ಜರಿಯಿಂದ ಬರುವಂತಹ ನೀರು ಇದು. ಮಕ್ಕಳು ಸ್ವಲ್ಪ ನೀರಲ್ಲೆಲ್ಲ ಆಟಾಡಿದರು, ಖುಷಿಪಟ್ಟರು.
ಚೆನ್ನಾಗಿ ನೀರಲ್ಲೆಲ್ಲ ಬಿದ್ದು ಆಟ ಆಡೋಕ್ಕೆ ಶುರು ಮಾಡಿದರು ಮಕ್ಕಳು. ಈ ಫಾಲ್ಸಿಂದ ಬರಲಿಕ್ಕೆ ಮನಸ್ಸಾಗಲಿಲ್ಲ ಇವರಿಗಂತೂ, ಆಟ ಆಡ್ತಾನೇ ಇದ್ದರು. ಹಾಫ್ ಆ್ಯನ್ ಅವರಲ್ಲಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನಾವು ಮತ್ತೆ ರಿಟರ್ನ್ ಹೊರಟ್ವಿ ಸ್ಕೂಲಿಗೆ. ಅವ್ರದ್ದು ತೋಟದ್ದು ಕಾಫಿ ಎಲ್ಲ ಒಣಗಲಿಕ್ಕೆ ಹಾಕಿದ್ದಾರೆ ಫ್ರೆಂಡ್ಸ್, ನೋಡಿ ಇಲ್ಲಿ. ಹಳ್ಳಿ ಮನೆಯವ್ರದ್ದು ತೋಟದ ಮಧ್ಯದಲ್ಲೇ ಈ ಫಾಲ್ಸ್ ಇರೋದು. ಸೀಸನ್ ಟೈಮಲ್ಲಿ ಎಂಟ್ರೆನ್ಸ್ ಫೀಸ್ ಎಲ್ಲ ಇರುತ್ತೆ ಇಲ್ಲಿ. ನಾವು ಹೋಗುವಾಗ ಎಂಟ್ರೆನ್ಸಲ್ಲಿ ಬರಲಿಲ್ಲ, ಅವ್ರ ಮನೆಯಿಂದ ಆಚೆ ಒಳದಾರಿಯಲ್ಲೇ ಬಂದ್ವಿ ತೋಟದ ಮಧ್ಯ. ಈಗ ಇದು ಮೈನ್ ಎಂಟ್ರೆನ್ಸ್, ಇಲ್ಲಿಂದಾಗಿ ಹೊರಗೆ ಬರ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ಬಿಟ್ಟು ಮತ್ತೆ ಸ್ಕೂಲಿಗೆ ಹೊರಟ್ವಿ ನಾವು. ಅಲ್ಲಿ ಸಣ್ಣ ಸಣ್ಣ ಕಾರಂಜಿ ಎಲ್ಲ ಇದ್ದಾವೆ ನೋಡಿ. ಇಲ್ಲಿನೂ ಸಹ ಆಟ ಆಡಿದರು ಮಕ್ಕಳಿಗೆ. ಒಂದು ನೀರು ನೋಡಿದರೆ ತುಂಬಾ ಖುಷಿ ಅಲ್ವಾ ಫ್ರೆಂಡ್ಸ್, ಆಟ ಆಡೋದೇ ಒಂದು ಖುಷಿ. ಇಲ್ಲಿನೂ ಸ್ವಲ್ಪ ಆಟ ಆಡಿದರು, ತುಂಬಾ ಖುಷಿ ಪಟ್ಟರು ಮಕ್ಕಳು. ಹಾಗೆ ನಮ್ಮ ಇವತ್ತಿನ ಹೊರ ಸಂಚಾರ. ನಂತರ ನಾವು ಶಾಲೆಗೆ ವಾಪಸ್ ಬಂದುಬಿಟ್ವಿ. ಈ ನಮ್ಮ ಹಳ್ಳಿ ಮನೆ ಹೊರ ಸಂಚಾರ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗುವ. Thank you friends, bye bye.